ಎಲ್ಲರಿಗೂ ನಮಸ್ಕಾರ. ನಮ್ಮ kathaparampare YouTube ಚಾನೆಲ್ಗೆ ಸ್ವಾಗತ. ಕಾರ್ತಿಕ ಮಾಸದ ಮಹಿಮೆ ಅಧ್ಯಾಯ ಒಂಬತ್ತು ಮತ್ತು ಹತ್ತು. ಪೃಥು ಚಕ್ರವರ್ತಿಯು ನಾರದರನ್ನು ಕೇಳಿದನು, ಹೇ ದೇವರ್ಷಿ, ತುಳಸಿ ವೃಂದಾವನವನ್ನು ಸ್ಥಾಪಿಸಿ ಭಗವಾನ್ ಮಹಾವಿಷ್ಣುವನ್ನು ಪೂಜಿಸಬೇಕೆಂದು ತಿಳಿಸಿದಿರಿ. ತುಳಸಿಯನ್ನು ಹರಿಪ್ರಿಯ, ವಿಷ್ಣುವಲ್ಲಭ ಎಂಬ ಹೆಸರಿನಿಂದ ಸ್ತುತಿಸುತ್ತಾರೆ. ಅಂತಹ ತುಳಸಿಯ ಮಹಿಮೆಯನ್ನು ನನಗೆ ದಯಮಾಡಿ ವಿವರಿಸಿ. ನಾರದರು ಪೃಥು ಚಕ್ರವರ್ತಿಗೆ ಹೇಳಿದರು, ರಾಜನ್, ಶ್ರದ್ಧಾ ಭಕ್ತಿಗಳಿಂದ ಆಲಿಸು. ಹಿಂದೊಮ್ಮೆ ಭಗವಾನ್ ಶಂಕರನ ದರ್ಶನಾಕಾಂಕ್ಷಿಗಳಾದ ಇಂದ್ರಾದಿ ದೇವತೆಗಳು ಕೈಲಾಸವನ್ನು ತಲುಪಿದರು. ಆಗ ಶಿವನು ಭಯಂಕರವಾದ ಬೇತಾಳ ರೂಪಿಯಾಗಿದ್ದನು. ಈ ಘೋರ ರೂಪವನ್ನು ಗುರುತಿಸದೆ ಅವರು ಶಿವನೆಲ್ಲಿ ಎಂದು ಹುಡುಕತೊಡಗಿದರು. ಬೇತಾಳ ರೂಪಿಯಾದ ಶಿವನು ಉತ್ತರಿಸದೇ ಇದ್ದುದನ್ನು ತಿಳಿದ ಇಂದ್ರನು ಕುಪಿತನಾದನು. ತನ್ನ ವಜ್ರಾಯುಧವನ್ನು ತೆಗೆದುಕೊಂಡು ಬೇತಾಳರೂಪಿ ಶಿವನ ಕಂಠ ಪ್ರದೇಶಕ್ಕೆ ಹೊಡೆದನು. ಇದರಿಂದ ನೀಲಕಂಠನಾದ ಶಿವನಿಗೆ ಯಾವ ತೊಂದರೆಯೂ ಆಗಲಿಲ್ಲ. ಇಂದ್ರನ ವಜ್ರಾಯುಧವೇ ತೂತಾಗಿ ಹೋಯಿತು. ಶಿವನಿಂದ ಹೊರಟ ದಿವ್ಯ ತೇಜಸ್ಸು ಇಂದ್ರನನ್ನೇ ಸುಡುವಂತಾಯಿತು. ಆಗ ದೇವಗುರುವಾದ ಬ್ರಹ್ಮಸ್ಪತಾಚಾರ್ಯರಿಗೆ ಇದು ಶಿವನ ಮಹಿಮೆ ಎಂದು ತಿಳಿದು ಹೋಯಿತು. ಆತನು ಇಂದ್ರನಿಗೆ ವಿಷಯ ತಿಳಿಸಿ ಬೇತಾಳರೂಪಿಯಾದ ಶಿವನಿಗೆ ನಮಸ್ಕಾರ ಮಾಡುವಂತೆ ಹೇಳಿದನು. ಆಗ ಬೃಹಸ್ಪತಿಯು ಬೇತಾಳ ರೂಪದ ಶಿವನ ಸ್ತೋತ್ರವನ್ನು ಮಾಡಿದರು. ಓಂ ನಮೋ ದೇವಾದಿ ದೇವಾಯ ತ್ರಯಂಬಕಾಯ ಕಪರ್ದಿನೆ ತ್ರಿಪುರಘ್ನಾಯ ಶರ್ವಾಯ ನಮೋ ದೈತ್ಯ ನಿಷೂದಿನೆ. ಹೇ ದೇವ, ನಿಮಗೆ ನಮಸ್ಕಾರ. ಮುಕ್ಕಣ್ಣನು, ಕಪಾಲವನ್ನು ಧರಿಸಿದವನು, ತ್ರಿಪುರಾಸುರ ಸಂಹಾರಿಯು, ದೈತ್ಯನಾಶಕನೂ ಆದ ರುದ್ರ, ನಿಮಗೆ ನಮನಗಳು. ವಿರೂಪಾಯ ತಿರೂಪಾಯ ಬ್ರಹ್ಮರೂಪಾಯ ಶಂಭವೇ ಯಜ್ಞ ವಿಧ್ವಂಸಕರ್ತ್ರೇ ವೈ ಯಜ್ಞಾನಾಂ ಫಲದಾಯಿನೇ. ವಿಚಿತ್ರ ರೂಪನು, ವರ್ಣನಾತೀತ ದೇಹನು, ಸರ್ವವ್ಯಾಪ್ತನು, ಮಂಗಳಕರನು, ದಕ್ಷ ಪ್ರಜಾಪತಿಯ ಯಜ್ಞ ವಿಧ್ವಂಸಿಯೂ ಆಗಿ ಸಕಲ ಯಜ್ಞಗಳ ಫಲಪ್ರದನೂ ಆದ ಹೇ ಶಿವನೇ, ನಿಮಗೆ ನಮಸ್ಕಾರಗಳು. ಕಾಲಾಂತಕಾಲಂ ಕಾಲಾಯ ಕಾಲಭೋಗಿಧರಾಯ ಚ ನಮೋ ಬ್ರಹ್ಮಶಿರೋಹಂತ್ರೆ ಬ್ರಹ್ಮಣ್ಯಾಯ ನಮೋ ನಮಃ. ಕಾಲರೂಪಿಯು, ಸಂಹಾರಕರ್ತನು, ಕಾಲಸರ್ಪಧಾರಿಯು, ಬ್ರಹ್ಮನ ಶಿರವನ್ನು ಚಿವುಟಿ ಹಾಕಿದವನು ಆದ ಸರ್ವವ್ಯಾಪಿಯಾದ ಶಿವನಿಗೆ ನಮಸ್ಕಾರಗಳು.
ಬೃಹಸ್ಪತಿಯು ಈ ರೀತಿಯಾಗಿ ದೇವದೇವನಾದ ಭಗವಾನ್ ಶಂಕರನನ್ನು ಪ್ರಾರ್ಥಿಸಲು ಶಾಂತರೂಪ ತಾಳಿದ ಶಿವನು ತನ್ನ ಅಗ್ನಿನೇತ್ರವನ್ನು ಉಪಸಂಹಾರ ಮಾಡಿ, ಹೇ ಬೃಹಸ್ಪತಿಯೇ, ನನ್ನ ಕೋಪದಿಂದ ಇಂದ್ರನಿಗೆ ಜೀವದಾನ ಮಾಡಿರುವೆ. ಆದ್ದರಿಂದ ನಿನಗೆ ಇಂದ್ರನಿಂದ ಜೀವ ಎಂಬ ಹೆಸರಾಗಲಿ. ನಿನ್ನ ಸ್ತೋತ್ರದಿಂದ ನಾನು ಸುಪ್ರೀತನಾಗಿರುವೆ. ನಿನಗೆ ಬೇಕಾದ ವರ ಕೋರಿಕೋ ಎಂದು ಪ್ರಸನ್ನ ಚಿತ್ತನಾಗಿ ನುಡಿದರು. ಆಗ ಬೃಹಸ್ಪತಿಯು, ಹೇ ಭಗವಂತ, ನನ್ನ ಸ್ತೋತ್ರದಿಂದ ನಿಮಗೆ ತೃಪ್ತಿಯಾಗಿದ್ದರೆ ದೇವರಾಜನಾದ ಇಂದ್ರನನ್ನು ತ್ರಿಲೋಕಗಳನ್ನು ನಿಮ್ಮ ನೇತ್ರದಿಂದ ಸಂರಕ್ಷಿಸಿ ಅನುಗ್ರಹ ಮಾಡು, ನಿಮ್ಮ ಹಣೆಗಣ್ಣಿನ ಜ್ವಾಲೆಯನ್ನು ಶಾಂತಗೊಳಿಸು ಎಂದು ಪ್ರಾರ್ಥಿಸಿದರು. ಶಿವನು ಬೃಹಸ್ಪತಿಯನ್ನು ಕುರಿತು, ವಾಚಸ್ಪತಿಯೇ, ನನ್ನ ಅಗ್ನಿಯನ್ನು ಉಪಸಂಹಾರ ಮಾಡಲು ಸಾಧ್ಯವಿಲ್ಲ, ಆದರೆ ಅದನ್ನು ಸಾಗರದಲ್ಲಿ ವಿಸರ್ಜಿಸುವೆ. ಇದರಿಂದ ಲೋಕಕ್ಕೆ ಬಾಧೆ ಉಂಟಾಗಲಾರದು ಎಂದು ಹೇಳಿ ಅಗ್ನಿಯನ್ನು ಸಾಗರದಲ್ಲಿ ವಿಸರ್ಜಿಸಿದರು. ಆಗ ಅಗ್ನಿಯು ಬಾಲಕನ ರೂಪವನ್ನು ತಾಳಿದರು. ಆ ಬಾಲಕನು ಜನಿಸಿದೊಡನೆ ರೋದಿಸತೊಡಗಿದನು. ದೇವತೆಗಳು ಹೆದರಿ ಕಂಗಾಲಾಗಿ, ಯಾರು ಈ ಅದ್ಭುತ ಬಾಲಕ, ಯಾರ ಮಗ ಎಂದು ಕೇಳಿದರು. ಆಗ ಸಮುದ್ರರಾಜನು ಬ್ರಹ್ಮನಿಗೆ ನಮಸ್ಕಾರ ಮಾಡಿ, ಈ ಬಾಲಕನು ಗಂಗಾ ಸಂಗಮದಲ್ಲಿ ಅವತಾರ ಮಾಡಿದುದರಿಂದ ಈತನು ನನಗೆ ಪುತ್ರ ಸಮಾನನೇ ಸರಿ. ದಯಮಾಡಿ ಈ ಮಗುವಿಗೆ ಜಾತಕರ್ಮ, ನಾಮಕರಣ ಮೊದಲಾದ ಸಂಸ್ಕಾರಗಳನ್ನು ಮಾಡಿ ಎಂದು ಪ್ರಾರ್ಥಿಸಿದರು. ಆಗ ಬಾಲಕನು ಬ್ರಹ್ಮನ ಗಡ್ಡವನ್ನೇ ಹಿಡಿದು ಅಲ್ಲಾಡಿಸಿದನು. ಬ್ರಹ್ಮದೇವನಿಗೆ ತನ್ನ ಗಡ್ಡವನ್ನು ರಕ್ಷಿಸಿಕೊಳ್ಳುವುದೇ ಕಷ್ಟವಾಯಿತು. ಬ್ರಹ್ಮನು, ಹೇ ಸಾಗರನೇ, ನನ್ನ ಕಣ್ಣ ನೀರ ಹನಿ ಕೆಳಗೆ ಬೀಳಲು ಕಾರಣನಾದ ಇವನಿಗೆ ಶಿವನಿಂದಲ್ಲದೆ ಈತನಿಗೆ ಬೇರೆ ಯಾವ ದೇವತೆಗಳಿಂದಲೂ ಮರಣವಾಗದು ಎಂದು ಹೇಳಿ ಆ ಬಾಲಕನನ್ನು ತನ್ನ ದಿವ್ಯವರ ನೀಡಿ ಅನುಗ್ರಹಿಸಿದರು. ಆ ಜಲಂಧರನು ಕಾಲನೇಮಿಯ ಮಗಳಾದ ಬೃಂದಾ ಮತ್ತು ಕನ್ಯೆಯೊಡನೆ ವಿವಾಹವಾದನು. ಸ್ಫುರದ್ರೂಪಿಯು ವೀರನು ಮಹಾಬಲಿಯೂ ಆದ ಜಲಂಧರನು ಬೃಂದೆಯೊಡನೆ ಜೀವಿಸತೊಡಗಿದನು. ದೈತ್ಯ ಗುರುವಾದ ಶುಕ್ರಾಚಾರ್ಯರ ಅನುಗ್ರಹದಿಂದ ಆತನು ಸಾಗರವನ್ನೇ ತನ್ನ ರಾಜ್ಯವನ್ನಾಗಿ ಮಾಡಿಕೊಂಡು ಆಳತೊಡಗಿದನು ಎಂಬಲ್ಲಿಗೆ ಕಾರ್ತಿಕ ಮಾಸದ ಮಹಿಮೆಯ ಒಂಬತ್ತನೆಯ ಅಧ್ಯಾಯ ಸಂಪೂರ್ಣವಾಯಿತು.
ಕಾರ್ತಿಕ ಮಾಸದ ಮಹಿಮೆ ಅಧ್ಯಾಯ ಹತ್ತು. ನಾರದರು ತುಳಸಿ ವೃತ್ತಾಂತಕ್ಕೆ ಪೂರ್ವ ಪೀಠಿಕೆಯಾಗಿ ಜಲಂಧರನ ಕಥೆಯನ್ನು ಪೃಥುಚಕ್ರವರ್ತಿಗೆ ವಿವರಿಸತೊಡಗಿದರು. ಜಲಂಧರನು ಅವತರಿಸಿದ ನಂತರ ದೈತ್ಯರಿಗೆಲ್ಲ ಬಹಳ ಸಂತೋಷವಾಯಿತು. ಹಿಂದೆ ದೇವತೆಗಳಿಂದ ಸೋತು ಅಡಗಿದ್ದ ಅವರೆಲ್ಲ ಈಗ ಜಲಂಧರನ ಸಾಗರ ಸಾಮ್ರಾಜ್ಯವನ್ನು ಸೇರಿ ನಿರ್ಭಯರಾಗಿ ಮೆರೆಯಲಾರಂಭಿಸಿದರು. ಒಮ್ಮೆ ಜಲಂಧರನು ದೈತ್ಯ ಸಮೂಹದಲ್ಲಿ ಶಿರಸ್ಸಿಲ್ಲದೆ ಇದ್ದ ರಾಹುವನ್ನು ಕುರಿತು ಇವನಿಗೆ ತಲೆಯಿಲ್ಲವೇಕೆ ಎಂದು ದೈತ್ಯಗುರು ಶುಕ್ರಾಚಾರ್ಯರಲ್ಲಿ ಪ್ರಶ್ನಿಸಿದರು. ಅವರು ಅಮೃತ ಮಂಥನದ ಸಮಯದಲ್ಲಿ ಶ್ರೀಮನ್ನಾರಾಯಣನು ದೇವತೆಗಳ ಪಕ್ಷದಲ್ಲಿ ಕದ್ದು ಕುಳಿತ ರಾಹುವಿನ ತಲೆಯನ್ನು ತೆಗೆದ ವೃತ್ತಾಂತವನ್ನು ಹೇಳಿದರು. ಈ ವೃತ್ತಾಂತವನ್ನಾಲಿಸಿದ ಸಾಗರತನಯನಾದ ಜಲಂಧರನಿಗೆ ಅಸಾಧ್ಯವಾದ ಸಿಟ್ಟು ಬಂದಿತು. ತನ್ನ ತಂದೆಯಾದ ಸಾಗರವನ್ನು ಕಡೆದುದನ್ನು ಅರಿತು ಮತ್ತಷ್ಟು ಕುಪಿತನಾಗಿ ತನ್ನ ದೂತನೊಬ್ಬನನ್ನು ಇಂದ್ರನಲ್ಲಿಗೆ ಕಳುಹಿಸಿದನು. ಆ ದೂತನು ದೇವೇಂದ್ರನ ಬಳಿಗೆ ಹೋಗಿ, ನಾನು ರಾಕ್ಷಸಾಧಿಪತಿಯಾದ ಜಲಂಧರನ ದೂತನು. ಈತನ ಸಂದೇಶವೇನೆಂದರೆ, ಹಿಂದೆ ನೀವು ಸಮುದ್ರವನ್ನು ಕಡೆದಾಗ ದೊರೆತ ರತ್ನಗಳೆಲ್ಲವನ್ನೂ ಈಗಲೇ ಆತನಿಗೊಪ್ಪಿಸಬೇಕು ಎಂಬುದಾಗಿದೆ ಎಂದು ಅಹಂಕಾರದಿಂದ ನುಡಿದನು. ಇಂದ್ರನು, ದೂತನೇ, ಹಿಂದೆ ನನ್ನ ವಜ್ರಾಯುಧಕ್ಕೆ ಹೆದರಿದ ಪರ್ವತಗಳಿಗೆ ಸಾಗರನು ತನ್ನಲ್ಲಿ ಅಡಗಿಸಿಟ್ಟು ಆಶ್ರಯ ನೀಡಿದ್ದನು. ರಾಕ್ಷಸರು ಅಲ್ಲಿಯೇ ಇದ್ದರು. ಅವರನ್ನು ಹೊರಗೆಳೆಯಲು ಸಾಗರ ಮಂಥನ ಮಾಡಬೇಕಾಯಿತು. ಹಿಂದೆ ಶಂಕಾಸುರನು ಕೂಡ ನಿಮ್ಮ ರಾಜನಂತೆಯೇ ಅಹಂಕಾರಿಯಾಗಿ ವರ್ತಿಸಿದ ಕಾರಣ ಉಪೇಂದ್ರನಾದ ಮಹಾವಿಷ್ಣುವಿನಿಂದ ಸಂಹೃತನಾದನು. ಆದ್ದರಿಂದ ನೀನು ಸಮುದ್ರ ಮಂಥನದ ಕಾರಣ ಹಾಗೂ ನಮ್ಮೊಂದಿಗೆ ಶತ್ರುತ್ವ ಮಾಡಿಕೊಂಡರೆ ಉಂಟಾಗಬಹುದಾದ ಪರಿಣಾಮವನ್ನು ಶಂಕಾಸುರನಂತೆಯೇ ಸಾಗರಾಸುರನಾದ ನಿನ್ನ ದೊರೆಗೆ ಹೇಳು ಎಂದನು. ಆ ದೂತನು ಜಲಂಧರನ ಬಳಿಗೆ ಬಂದು, ದೇವತೆಗಳು ಬಹಳ ಅಹಂಕಾರಿಗಳು, ಅವರು ನಮ್ಮ ಮಾತಿಗೆ ಬಗ್ಗಲಾರರು ಎಂದು ಹೇಳಿದನು. ಕುಪಿತನಾದ ಜಲಂಧರನು ಆ ಕ್ಷಣವೇ ಸ್ವರ್ಗಕ್ಕೆ ದಂಡೆತ್ತಿ ಹೊರಟನು. ದೇವಾಸುರರ ಕಾಳಗ ನಡೆಯಿತು. ಈರ್ವರು ಮುಸಲ, ಪರಿಘ, ಬಾಣ, ಗದೆ ಮೊದಲಾದ ಆಯುಧಗಳೊಡನೆ ಪರಸ್ಪರ ಹೋರಾಡತೊಡಗಿದರು. ಯುದ್ಧ ಭೂಮಿಯಲ್ಲಿ ಕುದುರೆ, ಆನೆ, ಕೈಕಾಲುಗಳ ರಕ್ತ ಪ್ರವಾಹದ ಕೋಡಿಯೇ ಹರಿಯಿತು.
ದೈತ್ಯಗುರುವಾದ ಶುಕ್ರಾಚಾರ್ಯನು ತಾನು ಬಲ್ಲ ಮೃತ ಸಂಜೀವಿನಿ ವಿದ್ಯೆಯಿಂದ ದೈತ್ಯರನ್ನೆಲ್ಲ ಬದುಕಿಸಿದನು. ಇದನ್ನರಿತ ಬೃಹಸ್ಪತಿಯು ದ್ರೋಣಾಚಲದಲ್ಲಿ ದೇವತೆಗಳನ್ನೆಲ್ಲ ರಕ್ಷಿಸಿದನು. ಈ ವಿಷಯ ಶುಕ್ರಾಚಾರ್ಯನಿಗೆ ತಿಳಿಯಿತು. ಆಗ ಕುಪಿತನಾದ ಜಲಂಧರನು ಆ ದ್ರೋಣಾಚಲವನ್ನು ಸಾಗರಕ್ಕೆಸೆದನು. ಆಗ ಬೃಹಸ್ಪತಿಯು, ದೇವತೆಗಳಿರ, ಈ ಜಲಂಧರನು ದೈವಾಂಶ ಸಂಭೂತನಾದ್ದರಿಂದ ಈತನನ್ನು ಗೆಲ್ಲಲು ಸಾಧ್ಯವಿಲ್ಲ. ಆದ್ದರಿಂದ ನೀವು ದಾರಿ ಕಂಡಲ್ಲಿ ಹೋಗಿರಿ ಎಂದನು. ಆಗ ಹೆದರಿದ ದೇವತೆಗಳೆಲ್ಲ ಮೇರು ಪರ್ವತದ ಗುಹೆಗಳಲ್ಲಿ, ಕಂದರಗಳಲ್ಲಿ, ಎಲ್ಲೆಂದರಲ್ಲಿ ಅಡಗಿಕೊಂಡರು. ಜಲಂಧರನು ಇದನ್ನರಿತು ತಾನು ಇಂದ್ರ ಸಿಂಹಾಸನವನ್ನಲಂಕರಿಸಿ ಶುಂಭ, ನಿಶುಂಭ ಮೊದಲಾದವರನ್ನು ತನ್ನ ಸಚಿವರನ್ನಾಗಿ ನಿಯಮಿಸಿಕೊಂಡನು. ದೇವತೆಗಳು ಅಡಗಿರುವ ಸ್ಥಳಗಳನ್ನು ಹುಡುಕುತ್ತಾ ಮೇರು ಪರ್ವತದೆಡೆಗೆ ತನ್ನ ಸೈನ್ಯದೊಡನೆ ತಲುಪಿದನು. ಇಲ್ಲಿಗೆ ಕಾರ್ತಿಕ ಮಾಸದ ಮಹಿಮೆ ಹತ್ತನೆಯ ಅಧ್ಯಾಯವು ಮುಗಿಯಿತು. ಧನ್ಯವಾದಗಳು.